ಯಾಕಂದ್ರೆ C R P C section one sixty four ಅಡಿ ಸ್ವಇಚ್ಛಾ ಹೇಳಿಕೆಯನ್ನ ನೀಡಿದಾಳೆ ಯುವತಿ. ಸೊ ಇದುವೇ ಉರುಳಾಗುವ ಸಾಧ್ಯತೆ ಇದೆ ಮಾಜಿ ಮಂತ್ರಿಗೆ. ರಮೇಶ್ ಜಾರಕಿಹೊಳಿಗೆ ಬಂಧನದ ಭೀತಿ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಯಾಕಂದ್ರೆ ಸಾಕ್ಷಿಯ ಹೇಳಿಕೆಯ ಬೆನ್ನಲ್ಲೇ ಬಂಧನ ಆಗ್ಬೇಕಾಗತ್ತೆ. ತನಿಖಾಧಿಕಾರಿಗಳು ಒಂದು ಬಂಧನವನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ದಾರೆ ವಕೀಲ ಜಗದೀಶ್ ಅವರು. ಯಾಕಂದ್ರೆ ಎಸ್ I T notice ಕೊಟ್ಟು ವಿಚಾರಣೆಗೆ ಕರಿಬಹುದು ಅಥವಾ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಬಹುದು. ಎರಡು ಆಯ್ಕೆಗಳು ತನಿಖಾಧಿಕಾರಿಗೆ ಇದೆ. ಸೊ ಆ ಎರಡು ಆಯ್ಕೆಗಳು ತನಿಖಾಧಿಕಾರಿಯ ವಿವೇಚನೆಗೆ ಬಿಟ್ಟದ್ದಾಗಿದೆ. C R P C section one sixty four ಅಡಿ ಹೇಳಿಕೆ ದಾಖಲಾದ ಬಳಿಕ ಜಾಮೀನು ಸಿಗೋದು ಕಷ್ಟ. ಈ ಸಂದರ್ಭದಲ್ಲಿ ನಿರೀಕ್ಷಣಾ ಜಾಮೀನು ಸಿಗೋದು ಅನುಮಾನ. ಸೊ ರೇಪ್ ಕೇಸ್ ಆಗಿರೋದ್ರಿಂದ ಬಂಧನ ಫಿಕ್ಸ್ ಅಂತಾನೆ ಹೇಳಲಾಗ್ತಿದೆ. ಹಿರಿಯ ವಕೀಲರಾಗಿರುವಂತಹ ಧನಂಜಯ ಅವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ, ನೋಡೋಣ.
ತನಿಖೆಯ ಹಂತದಲ್ಲಿ ಸಂತ್ರಸ್ತೆ ಒಂದು ಭಯವಿಲ್ಲದೆ ಭಯವಿಲ್ಲದ ವಾತಾವರಣದಲ್ಲಿ ಒಂದು ತಮ್ಮ ಹೇಳಿಕೆಯನ್ನು ಕೊಡುವಂಥದ್ದು ಮತ್ತೆ ತನಿಖೆಗೆ ಸಹಕಾರ ಮಾಡಬೇಕಾದಂಥದ್ದು ಕಾನೂನಿನ ನಿರೀಕ್ಷೆ ಆಗಿರೋದ್ರಿಂದ ಮೋರ್ ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಟ್ವೆಂಟಿ ಫೋರ್ ಅವರ್ಸ್ ಸೆಕ್ಯೂರಿಟಿಯನ್ನ ಪೊಲೀಸ್ನವ್ರು ಕೊಡ್ತಾ ಇದ್ದಾರೆ. ಸೊ ಪೊಲೀಸ್ನವ್ರು ಯಾತಕ್ಕೆ ಕೊಡ್ತಾ ಇದ್ದಾರೆ ಟ್ವೆಂಟಿ ಫೋರ್ ಅವರ್ಸ್ ಸೆಕ್ಯೂರಿಟಿಯನ್ನ? ನ್ಯಾಯಾಲಯ ಯಾತಕ್ಕೆ ಅಂತ ಒಂದು ಸೆಕ್ಯೂರಿಟಿನ ಕೊಡ್ಲಿಕ್ಕೆ ಆದೇಶ ಮಾಡಿದೆ? ಆ ಆದೇಶದ ಹಿಂದಿನ ಒಂದು ಭಾವನೆ ತಪ್ಪಿರ್ಬೋದು ಅಥವಾ ಸರಿ ಇರ್ಬೋದು, ಬಟ್ ಆದ್ರೆ ಅದಕ್ಕೆ ಅನುಗುಣವಾಗಿ ಮುಂದಿನ ಕ್ರಮಗಳು ಜರು ಜರುಗಿಸ್ಬೇಕಾಗತ್ತೆ. ಫಾರ್ that reason ಅಂದ್ರೆ ಈಗೇನಾಗತ್ತೆ ಅಂದ್ರೆ ಸಾರ್ವಜನಿಕರು ಇದನ್ನೆಲ್ಲ ಗಮನಿಸ್ತಿರುವಂತವ್ರು ಇದರಲ್ಲಿ ಒಂದು ವೇಳೆ ಯಾರಾದ್ರೂ ಸಾರ್ವಜನಿಕರಿಗೆ ಈಕೆ ಕೊಟ್ಟಿರುವಂತ ಕಂಪ್ಲೇಂಟ್ ನಲ್ಲಿ ಹುರುಳಿಲ್ಲ, ಇದು ಸುಳ್ಳು ಅಂತ ಅನ್ನಿಸಿದ್ರು ಕೂಡ ಅತ್ಯಾಚಾರಕ್ಕೆ ಸಂಬಂಧಪಟ್ಟಿದ ಕಾನೂನನ್ನ ನಾವು ಈಗ ಕಳೆದ ಕೆಲವು ವರ್ಷಗಳಲ್ಲಿ ಬಹಳಷ್ಟು ಕಠಿಣ ಮಾಡಿದ್ದೀವಿ. ಈ ಕಠಿಣ ಮಾಡಿದಾಗ ಏನಾಗತ್ತೆ ಅಂದ್ರೆ ಬರುವಂತ ಆರೋಪವನ್ನ ಗಂಭೀರವಾಗಿ ಪರಿಗಣಿಸುವಂಥದ್ದು ಮತ್ತೆ ಆ ಆರೋಪಕ್ಕೆ ಅನುಗುಣವಾಗಿ ಕೆಲವೊಂದು ಕಠಿಣ ಕ್ರಮಗಳನ್ನ ತಗೊಳ್ಳುವಂತ ಒಂದು ಮಾರ್ಗ ಈ ಕಾನೂನಿನ ನಿರೀಕ್ಷೆ ಆಗಿರೋದ್ರಿಂದ ಆ ನಿಟ್ಟಿನಲ್ಲಿ ನಾನು ಹೇಳಿದ್ದಂಥದ್ದು ಅರೆಸ್ಟ್ ಆಗುವ ಸಾಧ್ಯತೆ ಹೆಚ್ಚಾಗಿ ಕಾಣುತ್ತೆ. ಅರೆಸ್ಟ್ ಆಗದೆ ಹೋದ ಪಕ್ಷದಲ್ಲಿ ಈ ಪೆಕ್ಯುಲಿಯರ್ ಸರ್ಕಮ್ಸ್ಟೆನ್ಸಸ್ ನಲ್ಲಿ ಸ್ವಲ್ಪ ಆಭಾಸ ಅಂತ ಅನ್ಸುತ್ತೆ. ಅಂಡ್ ಅದಕ್ಕೆ ಸಾಧಾರಣವಾಗಿ ಪೊಲೀಸ್ ಇಲಾಖೆಯವರು ಒಂದು ಆಸ್ಪದ ಕೊಡೋದಿಲ್ಲ. So for that reason they are likely to arrest ಅಂತ ಹೇಳಿದಂಥದ್ದು.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ news eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.